ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ದೆಹಲಿ ಸುಲ್ತಾನರು ಅಂತಕ್ಕಂಥ ಅಧ್ಯಾಯ 5ರ ಕುರಿತು ಚರ್ಚೆ ಮಾಡ್ತಾಯಿದ್ವಿ. ಅದರಲ್ಲಿ ದೆಹಲಿ ಸುಲ್ತಾನರಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಒಂದು ರಾಜಮನೆತನ ಖಿಲ್ಜಿ ರಾಜಮನೆತನದ ಬಗ್ಗೆ ಚರ್ಚೆ ಮಾಡಿದ್ವಿ. ಅದರ ಹಿನ್ನೆಲೆ ಹಾಗೂ ಖಿಲ್ಜಿ ರಾಜಮನೆತನ ಶ್ರೇಷ್ಠ ಅರಸನಾಗಿರ್ತಕ್ಕಂಥ ಅಲಾವುದ್ದೀನ್ ಖಿಲ್ಜಿಯ ಆರಂಭಿಕ ಜೀವನದ ಕುರಿತು ನಾವು ನಿನ್ನೆ ದಿನ ಚರ್ಚೆ ಮಾಡಿದ್ವಿ. ಇವತ್ತು ಮುಂದುವರೆದ ಭಾಗವಾಗಿ ಅಲಾವುದ್ದೀನ್ ಖಿಲ್ಜಿಯ ಮಾಡಿರ್ತಕ್ಕಂಥ ಪ್ರಮುಖ ಸಾಧನೆಗಳ ಬಗ್ಗೆ ವಿವರಣೆ ಮಾಡೋಣ. ಇಲ್ಲಿ ಅಲಾವುದ್ದೀನ್ ಖಿಲ್ಜಿ ಖಿಲ್ಜಿ ಮನೆತನವನ್ನು ವಿಸ್ತರಿಸಲಿಕ್ಕೆ ಪ್ರಮುಖ ದಂಡಯಾತ್ರೆಗಳನ್ನು ಕೈಗೊಂಡ. ಅವನ ದಂಡಯಾತ್ರೆಗಳನ್ನು ನಾವು ಎರಡು ಭಾಗಗಳಾಗಿ ಚರ್ಚೆ ಮಾಡ್ತೀವಿ. ಒಂದು ಉತ್ತರ ಭಾರತದ ದಿಗ್ವಿಜಯಗಳು ಹಾಗೂ ಇನ್ನೊಂದು ದಕ್ಷಿಣ ಭಾರತದ ದಿಗ್ವಿಜಯಗಳು. ಇಲ್ಲ 5 ಮಾರ್ಕ್ಸ್ಗೆ ಒಂದೊಂದು ಸಾರಿ ಕೆಲವೊಮ್ಮೆ ಅಂದರೆ ಅಲಾವುದ್ದೀನ್ ಖಿಲ್ಜಿಯ ದಕ್ಷಿಣ ಭಾರತದ ದಿಗ್ವಿಜಯಗಳ ಕುರಿತು ಬರೆಯಿರಿ ಅಂತ ಕೇಳ್ಬೋದು, ಅಥವಾ ಅಲಾವುದ್ದೀನ್ ಖಿಲ್ಜಿಯ ಉತ್ತರ ಭಾರತದ ದಿಗ್ವಿಜಯಗಳ ಕುರಿತು ಕೇಳಬಹುದು. ಇಲ್ಲಿ ನೀವು 10 ಮಾರ್ಕ್ಸ್ಗೆ ಬಂದಾಗ ಅವನ ನೇರವಾದ ಪ್ರಶ್ನೆ ಜೀವನ ಮತ್ತು ಸಾಧನೆ ಇದ್ದಿರ್ತದೆ. ಇಲ್ಲಿ ಅಲಾವುದ್ದೀನ್ ಖಿಲ್ಜಿಯ ಆರಂಭಿಕ ಒಂದು ಹಿನ್ನೆಲೆಯನ್ನು ನಾವು ಗಮನಿಸಿದರೆ ಅವನು ಕೈಗೊಂಡಿರ್ತಕ್ಕಂಥ ಪ್ರಮುಖ ಯುದ್ಧಗಳಲ್ಲಿ ಉತ್ತರ ಭಾರತದ ದಿಗ್ವಿಜಯಗಳನ್ನು ನಾವು ನೋಡಿದರೆ ಅವನು ಗುಜರಾತ್ ಮೇಲೆ ಆಕ್ರಮಣ ಮಾಡ್ತಾನೆ, ರಣಥಂಬೋರದ ಮೇಲೆ ಆಕ್ರಮಣ ಮಾಡ್ತಾನೆ, ಮೇವಾರದ ಅಂದರೆ ಚಿತ್ತೂರಿನ ಮೇಲೆ ಆಕ್ರಮಣ ಮಾಡ್ತಾನೆ. ಜೊತೆಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಒಂದು ಇತರೆ ಆಕ್ರಮಣಗಳನ್ನು ಮಾಡ್ತಾನೆ ಹಾಗೂ ಮಂಗೋಲರನ್ನು ಒಂದು ದಾಳಿಗಳು ಅಂದರೆ ಮಂಗೋಲರನ್ನು ದಾಳಿಗಳನ್ನು ಕೂಡ ಎದುರಿಸಬೇಕಾಗ್ತದೆ. ಇಲ್ಲಿ ಮೊದಲು ಆರಂಭದಲ್ಲಿ ನಾವು ಗುಜರಾತ್ ಆಕ್ರಮಣ ಬಗ್ಗೆ ಚರ್ಚೆ ಮಾಡೋಣ. ಇದು ಸಾಕ್ಷ್ಯ 1297ರಲ್ಲಿ ಈ ಆಕ್ರಮಣ ಸಂಭವಿಸಿತು. ಇಲ್ಲಿ ಗುಜರಾತ್ ದೊರೆ ಕರ್ಣದೇವ ಗುಜರಾತನ್ನು ಆಳ್ತಾ ಇದ್ದ. ಅಲಾವುದ್ದೀನ್ ಖಿಲ್ಜಿ ಸೇನಾನಿ ಅಂದರೆ ಸೇನಾಪತಿಗಳಾಗಿರ್ತಕ್ಕಂಥ ಉಲಕ್ ಖಾನ್ ಮತ್ತು ನಜರತ್ ಖಾನ್ರು 1297ರಲ್ಲಿ ಗುಜರಾತಿನ ಅನಿಲ್ವಾಡ, ಸೋಮನಾಥ ಮತ್ತು ಕ್ಯಾಂಬೆಗಳನ್ನು ವಶಪಡಿಸಿಕೊಂಡು ಸಂಪತ್ತನ್ನು ಲೂಟಿ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ರಾಜ ಕರ್ಣದೇವ ತನ್ನ ಮಗಳಾದ ದೇವಲದೇವಿಯೊಂದಿಗೆ ದೇವಗಿರಿಗೆ ಪಲಾಯನ ಮಾಡ್ತಾನೆ. ಅಂದರೆ ಕರ್ಣದೇವನ ಮಡದಿ ಕಮಲಾದೇವಿ ಸೇನಾಪತಿಗಳು ಅವಳನ್ನು ಸೆರೆ ಹಿಡಿತಾರೆ. ಅವಳನ್ನು ತಂದು ಅಲಾವುದ್ದೀನ್ ಖಿಲ್ಜಿ ಬಳಿಗೆ ಒಪ್ಪಿಸ್ತಾರೆ. ಅಲಾವುದ್ದೀನ್ ಖಿಲ್ಜಿ ಅವಳನ್ನು ವಿವಾಹವಾಗ್ತಾನೆ. ಆನಂತರ ಈ ದಂಡಯಾತ್ರೆಯಲ್ಲಿ ಅಲಾವುದ್ದೀನ್ ಖಿಲ್ಜಿಗೆ ಮಲಿಕಫರ್ ಅಂತಕ್ಕಂಥ ಒಬ್ಬ ನಪುಂಸಕ ಅವನಿಗೆ ಸಿಗ್ತಾನೆ. ಅವನಿಗೆ 1000 ದಿನಾರಗಳನ್ನು ಕೊಟ್ಟು ಅವನನ್ನು ಕೊನಗೊಳ್ತಾನೆ. ಹೀಗಾಗಿ ಅವನಿಗೆ ಹಜಾರ್ ದಿನಾರ್ ಅಂತೇಳಿ ಹೆಸರು ಬಂತು. ಈ ಮಲಿಕಫರ್ ಅಲಾವುದ್ದೀನ್ ಖಿಲ್ಜಿಗೆ ಗುಜರಾತ್ ದಂಡಯಾತ್ರೆಯಲ್ಲಿ ಸಿಕ್ಕಿರ್ತಕ್ಕಂಥವರು ಶ್ರೇಷ್ಠ ಸೇನಾಪತಿ. ಇವನ ಆಡಳಿತದ ಇವನ ಒಂದು ದಾಳಿಯಿಂದಾಗಿ ಇಡೀ ದಕ್ಷಿಣ ಭಾರತ ತತ್ತರಿಸಿತು ಅಂತ ಹೇಳ್ತಾರೆ. ಈ ರೀತಿ ಗುಜರಾತಿನ ಮೇಲೆ ಆಕ್ರಮಣವನ್ನು ಮಾಡಿರ್ತಕ್ಕಂಥ ಅಲಾವುದ್ದೀನ್ ಖಿಲ್ಜಿಯ ಸೇನಾಪತಿಗಳು ಉಲಕ್ ಖಾನ್ ಮತ್ತು ನಜರತ್ ಖಾನರು ಅನಿಲ್ವಾಡ, ಸೋಮನಾಥ ಮತ್ತು ಕ್ಯಾಂಬೆಗಳನ್ನು ವಶಪಡಿಸಿಕೊಂಡು ಅಲ್ಲಿರ್ತಕ್ಕಂಥ ಸಂಪತ್ತನ್ನು ಲೂಟಿ ಮಾಡಿ ಈ ಒಂದು ದಾಳಿಯನ್ನು ಎದುರಿಸಲಾಗದ ರಾಜ ಕರ್ಣದೇವ ತನ್ನ ಮಗಳಾದ ದೇವಲದೇವಿಯೊಂದಿಗೆ ದೇವಗಿರಿಗೆ ಓಡಿ ಹೋಗ್ತಾನೆ. ಇಷ್ಟು ಗುಜರಾತಿನ ಆಕ್ರಮಣ. ನಂತರ ರಣಥಂಬೋರದ ಮೇಲೆ ಆಕ್ರಮಣ ಮಾಡುವಂಥ ಒಂದು ಸಂದರ್ಭ ಬರ್ತದೆ. ರಣಥಂಬೋರನ್ನು ರಾಜ ಹಮೀರದೇವ ಆಳ್ತಾ ಇದ್ದ. ಇವನು ಕೆಲ ನವ ಮುಸ್ಲಿಮರಿಗೆ ಅಂದರೆ ಹೊಸ ಮುಸಲ್ಮಾನರಿಗೆ ಆಶ್ರಯ ನೀಡ್ತಾನೆ. ಇದು ಅಲಾವುದ್ದೀನ್ ಖಿಲ್ಜಿ ಗೊತ್ತಾಗಿ ಅಲಾವುದ್ದೀನ್ ಖಿಲ್ಜಿ ರಾಜ ಹಮೀರದೇವನ ಮೇಲೆ ಕೆರಳ್ತಾನೆ. ಆಗ ಉಲಕ್ ಖಾನ್ ಮತ್ತು ನಜರತ್ ಖಾನರು ರಣಥಂಬೋರ ಮೇಲೆ ದಾಳಿ ಮಾಡ್ತಾರೆ. 11 ತಿಂಗಳ ಕಾಲ ಆ ರಣಥಂಬೋರನ್ನು ಮುತ್ತಿಗೆ ಮಾಡ್ತಾರೆ. ನಂತರ ಅದನ್ನು ವಶಪಡಿಸಿಕೊಂಡರು. ಹಮೀರದೇವ ಕದನದಲ್ಲಿ ತನ್ನ ಪ್ರಾಣವನ್ನು ಕಳೆದುಕೊಂಡ ಅಂತ ಕೂಡ ಹೇಳಲಾಗ್ತದೆ. ಇದು ಎರಡನೇ ಒಂದು ಅವನ ದಂಡಯಾತ್ರೆ. ನಂತರ ಮೇವಾಡದ ಆಕ್ರಮಣ. ಈ ಮೇವಾಡ ಅಂದರೆ ಚಿತ್ತೋಡು ಅಂತ ಹೇಳ್ತಾರೆ. ಈ ಚಿತ್ತೋರನ ಆಕ್ರಮಣ ಇದು ಮೇವಾಡನ್ನು ಸಿಸೋಡಿಯರು ಅಂದರೆ ರಜಪೂತರಲ್ಲೇ ಅಪಾರ ಗೌರವ ಹೊಂದಿದವರು ಅಂತ ಹೇಳ್ತಾರೆ. ಚಿತ್ತೂರಿನ ಕೋಟೆಯನ್ನು ಆಳ್ತಾಯಿದ್ರು. ಈ ರಜಪೂತರ ಕೋಟೆಯನ್ನು ಅಲಾವುದ್ದೀನ್ ಖಿಲ್ಜಿ ವಶಪಡಿಸ್ಕೊಳ್ಳಿಕ್ಕಾಗೋದಿಲ್ಲ ಅಂತ ಪರಿಗಣಿಸಿದ್ದ. ಯಾಕಂದರೆ ರಾಣಾ ರತನ್ ಸಿಂಗ್ ಅಲ್ಲಿ ಆಡಳಿತ ಇತ್ತು. ರಾಣಾ ರತನ್ ಸಿಂಗನ ಹೆಂಡತಿ ರಾಣಿ ಪದ್ಮಿನಿ ಅಪಾರ ಸುಂದರಿ. ಅಲಾವುದ್ದೀನ್ ಖಿಲ್ಜಿ ಅವಳ ಮೇಲೆ ಮನಸ್ಸು ಮಾಡ್ತಾನೆ. ಅವಳನ್ನು ಹೇಗಾದರೂ ಮಾಡಿ ಹೊತ್ತೊಯ್ಯಬೇಕಂತೇಳಿ ಅವನು ಬಲವಾದ ಇಚ್ಛೆಯನ್ನು ವ್ಯಕ್ತಪಡಿಸ್ತಾನೆ ಹಾಗೂ ಮೇವಾಡದ ಮೇಲೆ ಆಕ್ರಮಣ ಮಾಡ್ತಾನೆ. ಆಗ ಈ ಒಂದು ಆಕ್ರಮಣದಲ್ಲಿ ಮೇವಾಡನ್ನು ಆಳ್ತಕ್ಕಂಥ ರಾಣಾ ರತನ್ ಸಿಂಗ್ ಸೋಲ್ತಾನೆ. ಸೋತ ನಂತರ ರಾಣಿ ಪದ್ಮಿನಿ ತನ್ನ ಒಂದು ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಹಾಗೂ ಅಲಾವುದ್ದೀನ್ ಖಿಲ್ಜಿ ಕೈಗೆ ಸೆರೆ ಆಗಬಾರ್ದು ಅಂತ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಇನ್ನಿತರ ರಜಪೂತ್ ಮಹಿಳೆಯರೊಂದಿಗೆ ಜೋಹಾರ್ಗೆ ಶರಣಾಗ್ತಾಳೆ. ಅಂದರೆ ಜೋಹಾರ್ ಅಂದರೆ ಒಂದು ಅಗ್ನಿ ಪ್ರವೇಶ ಅಂತ ಹೇಳ್ಬೋದು. ಆಮೇಲೆ ಒಂದು ಪತಿಯೇ ಯುದ್ಧದಲ್ಲಿ ಸೋತ ನಂತರ ಸತ್ತ ನಂತರ ಆ ಒಂದು ದುಃಖನ ತಡೆಯಲಾರದೆ ಇವಳು ಜೋಹಾರ್ಗೆ ಶರಣಾಗ್ತಾಳೆ ಅಂತ ಒಂದು ಇತಿಹಾಸ ಇದೆ. ಈ ಚಿತ್ತೋರನ್ನು ವಶಪಡಿಸಿಕೊಂಡಿರ್ತಕ್ಕಂಥ ಸುಲ್ತಾನನು ತನ್ನ ಹಿರಿಯ ಮಗನಾಗಿರ್ತಕ್ಕಂಥ ಖಿಜಿರ್ ಖಾನನ್ನು ಚಿತ್ತೋಡದ ರಾಜ್ಯಪಾಲನಾಗಿ ನೇಮಕ ಮಾಡ್ತಾನೆ. ಇದಿಷ್ಟು ಚಿತ್ತೋಡಿನ ಮೇಲೆ ಅವನ ದಂಡಯಾತ್ರೆ ಅಂತ ಹೇಳ್ಬೋದು. ಇತರೆ ಆಕ್ರಮಣಗಳು ಅಂದರೆ ಅಲಾವುದ್ದೀನ್ ಖಿಲ್ಜಿ ಮಾಳುವ, ಉಜ್ಜಯಿನ, ಮಂಡು ಮತ್ತು ಧರಾ, ಚಾಂದೇರಿ, ಜೋಲಾರ್ ರಾಜ್ಯಗಳನ್ನು ಗೆಲ್ಲುವುದರೊಂದಿಗೆ ಸಾಶ್ಯ 1305ರಲ್ಲಿ ಉತ್ತರ ಭಾರತ ದಿಗ್ವಿಜಯಗಳನ್ನ ಅವನು ಪೂರ್ಣಗೊಳಿಸ್ತಾನೆ. ರಣಥಂಬೋರ ಆಕ್ರಮಣ, ಮುಖ್ಯವಾಗಿ ಒಂದು ಅಂಶ, ಒಂದು ಗುಜರಾತ್ ಆಕ್ರಮಣ 1297ರಲ್ಲಿ ಆಗಿರ್ತದೆ, ರಣಥಂಬೋರ್ ಆಕ್ರಮಣ 1301ರಲ್ಲಿ ಆಗಿರ್ತದೆ, ಮೇವಾಡ ಆಕ್ರಮಣ 1303ರಲ್ಲಿ ಆಗ್ತದೆ. ಇತರೆ ಸಣ್ಣ ಪುಟ್ಟ ರಾಜ್ಯಗಳನ್ನು ಅವನು ಗೆಲ್ಲುವುದರೊಂದಿಗೆ 1305ರಲ್ಲಿ ಉತ್ತರದ ದಿಗ್ವಿಜಯಗಳನ್ನ ಪೂರ್ಣಗೊಳಿಸ್ತಾನೆ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ 1296ರಿಂದ 1308ರ ಅವಧಿಯಲ್ಲಿ ಅಲಾವುದ್ದೀನ್ ಮಂಗೋಲಿಯನ್ನರ ದಾಳಿಯನ್ನು ಸುಮಾರು 6ಕ್ಕೂ ಹೆಚ್ಚು ಬಾರಿ ಎದುರಿಸಬೇಕಾಗ್ತದೆ. ಮಂಗೋಲರು ಪದೇ ಪದೇ ದಾಳಿಗಳಿಂದಾಗಿ ಅಲಾವುದ್ದೀನ್ ಬೇಸತ್ತು ಸಾಮ್ರಾಜ್ಯಕ್ಕೆ ಬೆದರಿಕೆ ಇದೆ ಅಂತಕ್ಕಂಥದ್ದನ್ನು ಮನಗಂಡಿರ್ತಕ್ಕಂಥ ಅಲಾವುದ್ದೀನ್ ಖಿಲ್ಜಿ ನವ ಮುಸ್ಲಿಮರು ಸಹ ಮಂಗೋಲರಿಗೆ ನೆರವು ನೀಡುತ್ತಿದ್ದನ್ನು ಮನಗಂಡ. ಆಗ ಮಂಗೋಲರ ದಾಳಿಯನ್ನು ಎದುರಿಸಲು ಅಲಾವುದ್ದೀನ್ ಖಿಲ್ಜಿ ಉತ್ತಮವಾದ ರಸ್ತೆಗಳನ್ನು, ಕೋಟೆಗಳನ್ನು ನಿರ್ಮಿಸ್ತಾನೆ, ಕಾವಲು ಪಡೆಗಳನ್ನು ಹೆಚ್ಚಿಸ್ತಾನೆ, ಹೆಚ್ಚಿನ ಸಂಖ್ಯೆಯಲ್ಲಿ ಸೈನಿಕರನ್ನು ನೇಮಿಸಿಕೊಳ್ತಾನೆ ಹಾಗೂ ನವ ಮುಸ್ಲಿಮರು ಎನಿಸ್ಕೊಂಡಿರ್ತಕ್ಕಂಥವ್ರು ನಿರ್ದಯವಾಗಿ ಕೊಲ್ತಾನೆ. ಹೀಗೆ ಮುಂತಾದ ಕ್ರಮಗಳನ್ನು ಕೈಗೊಂಡು ಮುಸ್ಲಿಮರ ಅಂದರೆ ಆ ಮಂಗೋಲರ ದಾಳಿಯನ್ನು ಎದುರಿಸ್ತಾನೆ ಅಂತ ಹೇಳ್ತಾರೆ. ಇದಿಷ್ಟು ಉತ್ತರ ಭಾರತದ ದಿಗ್ವಿಜಯ ಅಂತ ಹೇಳ್ಬೋದು. ಇನ್ನು ದಕ್ಷಿಣ ಭಾರತದ ಮೇಲೆ ಅಲಾವುದ್ದೀನ್ ಖಿಲ್ಜಿ ದಕ್ಷಿಣ ಭಾರತ ಗೆಲ್ಲುವ ಒಂದು ಪ್ರಯತ್ನ ಮಾಡಿದ ಮುಸ್ಲಿಮರಲ್ಲಿ ಮೊದಲಿಗ. ಇವನು ತನ್ನ ಸಮರ್ಥ ಸೇನಾನಿಯಾದ ಮಲಿಕ್ ಕಫರ್ ದಕ್ಷಿಣ ಭಾರತ ದಂಡಯಾತ್ರೆಗೆ ನಿಯೋಜಿಸಿದ. ದಕ್ಷಿಣ ಭಾರತ ಅಪಾರ ಸಂಪತ್ತನ್ನು ಮತ್ತು ಅದನ್ನು ಆಕ್ರಮಿಸುವ ಅವನ ಮಹತ್ವಾಕಾಂಕ್ಷೆಗಳು ಅವನ ಈ ದಂಡಯಾತ್ರೆಗೆ ಪ್ರಮುಖ ಕಾರಣ ಅಂದರೆ ದಕ್ಷಿಣ ಭಾರತದಲ್ಲಿರುವಂಥ ಅಪಾರ ಸಂಪತ್ತು ಅದನ್ನು ಆಕ್ರಮಿಸುವಂಥ ಒಂದು ಮಹತ್ವಾಕಾಂಕ್ಷೆ ಅವನದಾಗಿತ್ತು ಅಲಾವುದ್ದೀನ್ ಖಿಲ್ಜಿದು. ಹೀಗಾಗಿ ಅವನನ್ನು ಮಲಿಕ್ ಕಫರ್ನನ್ನು ದಕ್ಷಿಣ ಭಾರತ ದಂಡಯಾತ್ರೆಗೆ ನೇಮಿಸ್ತಾನೆ. ಈ ದಕ್ಷಿಣ ಭಾರತ ದಂಡಯಾತ್ರೆಗೆ ಮಲಿಕ್ ಕಫರ್ ನೇಮಕಗೊಂಡ ನಂತರ ಅವನು ಮೊದಲ ದಾಳಿ ದೇವಗಿರಿಯ ಮೇಲೆ ಆಗುತ್ತದೆ. ದೇವಗಿರಿಯ ಮೇಲೆ ಆಕ್ರಮಣ 1307ರಲ್ಲಿ. ದೇವಗಿರಿಯ ರಾಜ ರಾಮಚಂದ್ರ ದೇವ ಕರ್ಣದೇವನಿಗೆ, ಅಂದರೆ ಗುಜರಾತ್ನಿಂದ ಓಡಿ ಬಂದಿರತಕ್ಕಂಥ ಕರ್ಣದೇವ ಮತ್ತು ಅವನ ಮಗಳು ದೇವಲ ದೇವಿಗೆ ಆಶ್ರಯ ನೀಡಿದ್ದು ಗೊತ್ತಾಗ್ತದೆ. ಅಷ್ಟೇ ಅಲ್ಲದೆ ಈ ದೇವಗಿರಿಯ ರಾಮಚಂದ್ರ ದೇವ 3 ವರ್ಷಗಳಾದರೂ ಕಿಂತಲೂ 3 ವರ್ಷಗಳಿಂದಲೂ ವಾರ್ಷಿಕ ಕಪ್ಪು ಕಾಣಿಕೆಯನ್ನು ಅಲಾವುದ್ದೀನ್ ಖಿಲ್ಜಿಗೆ ಕೊಟ್ಟಿರಲಿಲ್ಲ. ಈ ಎರಡು ಕಾರಣಗಳು, ಒಂದು ಗುಜರಾತಿನ ರಾಜನಿಗೆ ಆಶ್ರಯ ನೀಡಿದ್ದು, 3 ವರ್ಷ ಆದರೂ ಕೂಡ ಕಪ್ಪು ಕಾಣಿಕೆಯನ್ನು ನೀಡದೇ ಇರೋದು ಅಲಾವುದ್ದೀನ್ ಖಿಲ್ಜಿಗೆ ಕೆರಳಿಸ್ತದೆ. ಆಗ 30,000 ಸೈನಿಕರೊಂದಿಗೆ ಮಲಿಕ್ ಕಫರ್ನ ದಂಡಯಾತ್ರೆಗೆ ನೇಮಿಸುತ್ತಾನೆ. ಮಲಿಕ್ ಕಫರ್ ದೇವಗಿರಿಯ ವಿರುದ್ಧ ದಾಳಿ ಮಾಡ್ತಾನೆ ಹಾಗೂ ರಾಮಚಂದ್ರ ದೇವನನ್ನು ಸೋಲಿಸ್ತಾನೆ. ದೇವಲ ದೇವಿಯನ್ನು ಸೆರೆ ಹಿಡಿತಾನೆ. ಅವಳನ್ನು ಅಲಾವುದ್ದೀನ್ ಖಿಲ್ಜಿ ತಂದು ಒಪ್ಪಿಸ್ತಾನೆ. ಆಗ ಅಲಾವುದ್ದೀನ್ ಖಿಲ್ಜಿ ಅವಳನ್ನು ಹಿರಿಯ ಮಗ ಖಿಜರ್ ಖಾನ್ಗೆ ಕೊಟ್ಟು ವಿವಾಹ ಮಾಡ್ತಾನೆ. ರಾಮಚಂದ್ರ ದೇವ ಸೋತು ವಾರ್ಷಿಕ ಕಪ್ಪು ಕಾಣಿಕೆ ಕೊಡಲು ಒಪ್ತಾನೆ. ನಂತರ ವಾರಂಗಲ್ದ ದಂಡಯಾತ್ರೆ ಆಗ್ತದೆ 1309ರಲ್ಲಿ. ಮಲಿಕ್ ಕಫರ್ ದೇವಗಿರಿ ಮೂಲಕ ವಾರಂಗಲ್ನತ್ತ ಮುನ್ನಡೆದು ವಾರಂಗಲ್ ಕೋಟೆಗೆ ಮುತ್ತಿಗೆ ಹಾಕ್ತಾನೆ. ವಾರಂಗಲ್ನ ರಾಜ ಪ್ರತಾಪರುದ್ರದೇವ ಶರಣಾಗತನಾಗ್ತಾನೆ ಹಾಗೂ ಶಾಂತಿ ಒಪ್ಪಂದವನ್ನು ಮಾಡಿಕೊಳ್ತಾನೆ. ನಂತರ ಅಲಾವುದ್ದೀನ್ ಖಿಲ್ಜಿ ಮುಖ್ಯವಾಗಿ ಅವನು ರಾಜ ಪ್ರತಾಪರುದ್ರನೊಂದಿಗೆ ಒಂದು ಒಪ್ಪಂದ ಆಗ್ತದೆ. ಆ ಒಪ್ಪಂದ ಪ್ರಕಾರ ಚಿನ್ನದ ಪ್ರತಿಮೆ, 100 ಆನೆಗಳು, 7,000 ಕುದುರೆಗಳನ್ನು, ಚಿನ್ನ, ಬೆಳ್ಳಿ, ಭಾರೀ ಪ್ರಮಾಣದ ಆಭರಣಗಳು, ಹಣವನ್ನು ಮಲಿಕ್ ಕಫರ್ನಿಗೆ ಕೊಡ್ತಾನೆ. ಅದನ್ನು ಮಲಿಕ್ ಕಫರ್ ದೆಹಲಿಗೆ ಹೊತ್ತೊಯ್ತಾನೆ. ಈ ಯುದ್ಧದಲ್ಲಿ ಒಂದು ಕೊಳ್ಳೆ ಹೊಡೆದಿರ್ತಕ್ಕಂಥ ಸಂಪತ್ತು ಮಲಿಕ್ ಕಫರ್ 1000 ಒಂಟೆಗಳ ಮೇಲೆ ದೆಹಲಿಗೆ ಸಾಗಿಸುವಾಗ ಅವು ಭಾರದಿಂದ ನರಳಿದವು ಅಂತೇಳಿ ಅಮೀರ್ ಖುಷ್ರು ಬರೀತಾನೆ. ಅಂದರೆ ಅಷ್ಟೊಂದು ಭಾರೀ ಪ್ರಮಾಣದ ಒಂದು ಸಂಪತ್ತನ್ನು ಅಲಾವುದ್ದೀನ್ ಖಿಲ್ಜಿ ಅಲ್ಲಿಂದ ತೆಗೆದುಕೊಂಡು ಹೋಗ್ತಾನೆ. ನಂತರ ದ್ವಾರ ಸಮುದ್ರದ ಮೇಲೆ ಅಲಾವುದ್ದೀನ್ ಖಿಲ್ಜಿ ಮಲಿಕ್ ಕಫರ್ ದಾಳಿ ಮಾಡ್ತಾನೆ ದಕ್ಷಿಣ ಭಾರತದಲ್ಲಿ. ಅಲ್ಲಿ ಹೊಯ್ಸಳರ ದ್ವಾರ ಸಮುದ್ರದ ಹೊಯ್ಸಳರ ರಾಜ ಮೂರನೇ ಬಲ್ಲಾಳ ವೀರಬಲ್ಲಾಳ ಆಳ್ತಾ ಇದ್ದ. ಆಗ ಮುಸ್ಲಿಮರ ಸೈನ್ಯ ಒಂದು ಆಕಸ್ಮಿಕವಾಗಿ ಹಠಾತ್ ಆಕ್ರಮಣದಿಂದಾಗಿ ಅವನು ಬೆರಗುಗೊಳ್ತಾನೆ. ಆಗ ಹೊಯ್ಸಳ ರಾಜ ತನ್ನ ರಾಜಧಾನಿಯನ್ನು ಅಂದರೆ ದ್ವಾರ ಸಮುದ್ರವನ್ನು ರಕ್ಷಿಸಿಕೊಳ್ಳಲಾಗಲಿಲ್ಲ. ಆಗ ಮಲಿಕ್ ಕಫರ್ ಹಾಗೂ ಅವನ ಸೈನ್ಯ ದ್ವಾರ ಸಮುದ್ರವನ್ನು ಲೂಟಿ ಮಾಡ್ತದೆ. ಹಲವಾರು ದೇವಾಲಯಗಳನ್ನು ಕೆಡವಿ ಅವನು ಕೊಳ್ಳೆ ಹೊಡಿತಾನೆ ಅಲ್ಲಿ ಸಂಪತ್ತನ್ನು. ಆಗ ಮೂರನೇ ವೀರಬಲ್ಲಾಳ ಶರಣಾಗತನಾಗ್ತಾನೆ. ಹಾಗೂ ಕೆಲವು ಆನೆಗಳನ್ನು, ಕುದುರೆಗಳನ್ನ ಮತ್ತು ಸಂಪತ್ತನ್ನು ಸಲ್ಲಿಸಿ ಅಲಾವುದ್ದೀನ್ ಖಿಲ್ಜಿಗೆ ವಾರ್ಷಿಕ ಕಪ್ಪು ಕಾಣಿಕೆಯನ್ನು ಕೊಡಲಿಕ್ಕೆ ಒಪ್ತಾನೆ. ಆನಂತರ ಮಧುರೈನ ಆಕ್ರಮಣ ಆಗ್ತದೆ 1311ರಲ್ಲಿ. ಮಧುರೈನಲ್ಲಿ ಸುಂದರ ಪಾಂಡ್ಯ ಮತ್ತು ವೀರಪಾಂಡ್ಯ ಎಂಬ ಇಬ್ಬರು ಸಹೋದರರು ಆಡಳಿತಕ್ಕಾಗಿ ಕಲಹದಲ್ಲಿ ತೊಡಗಿದರು. ಆಗ ಮಲಿಕಾಫರ್ನ ಸೈನ್ಯ ಮಧುರೈ ಕಡೆಗೆ ಹೊರಟು ಪಾಂಡ್ಯ ರಾಜ್ಯದ ಮಾರ್ಗದಲ್ಲಿ ಎಲ್ಲ ಪ್ರಮುಖ ನಗರಗಳನ್ನು, ದೇವಾಲಯಗಳನ್ನು ಲೂಟಿ ಮಾಡಿರ್ತದೆ. ನಂತರ ರಾಮೇಶ್ವರವರೆಗೂ ಹೋಗಿ ಅಲ್ಲಿ ಪ್ರಸಿದ್ಧ ದೇವಾಲಯವನ್ನು ಧ್ವಂಸ ಮಾಡಿ ಅಲ್ಲಿ ಮಸೀದಿ ಒಂದನ್ನು ಈ ಮಲಿಕಾಫರ್ ನಿರ್ಮಿಸ್ತಾನೆ. ಅಲ್ಲಿರ್ತಕ್ಕಂಥ ಸಂಪತ್ತನ್ನು ಕೊಳ್ಳೆ ಹೊಡಿತಾನೆ. ಅಪಾರ ಸಂಪತ್ತಿನೊಂದಿಗೆ ಇವನು 1311ರಲ್ಲಿ ದೆಹಲಿಗೆ ಹಿಂತಿರುಗ್ತಾನೆ. ಅನಂತರ ಎರಡನೇ ಬಾರಿ ದೇವಗಿರಿ ಮೇಲೆ ಆಕ್ರಮಣ ಮಾಡುವಂಥ ಒಂದು ಸಂದರ್ಭ ಬರ್ತದೆ 1312ರಲ್ಲಿ. ಕಾರಣ, ದೇವಗಿರಿಯಲ್ಲಿ ಶಂಕರದೇವ ಆಡಳಿತಕ್ಕೆ ಬರ್ತಾನೆ. ಆ ಶಂಕರದೇವ ಮಲಿಕಫರ್ನೊಂದಿಗೆ ಯುದ್ಧ ಮಾಡುವಂಥ ಒಂದು ಸಂದರ್ಭ ಬರ್ತದೆ. ಯಾಕಂದರೆ ದಕ್ಷಿಣ ಭಾರತ ದಂಡಯಾತ್ರೆಯ ಕೊನೆಯ ಯುದ್ಧ ಇದು, ದೇವಗಿರಿ ಮೇಲೆ ಎರಡನೇ ಆಕ್ರಮಣ. ಯಾಕಂದರೆ ಶಂಕರದೇವ ಅಧಿಕಾರಕ್ಕೆ ಬಂದ ನಂತರ ಅಲಾವುದ್ದೀನ್ ಖಿಲ್ಜಿ ಕೊಡಬೇಕಾದ ಕಪ್ಪು ಕಾಣಿಕೆಯನ್ನು ತಡೆ ಹಿಡಿತಾನೆ ಹಾಗೂ ಸ್ವತಂತ್ರ ಆಗುವ ಪ್ರಯತ್ನ ಮಾಡ್ತಾನೆ. ಇದರಿಂದ ಕುಪಿತಗೊಂಡ ಮಲಿಕಫರ್ ದೇವಗಿರಿ ಮೇಲೆ ಮತ್ತೊಮ್ಮೆ ಆಕ್ರಮಣ ಮಾಡ್ತಾನೆ. ಅವನನ್ನು ಸೋಲಿಸಿ ಅವನನ್ನು ಸಾಯಿಸ್ತಾನೆ. ದೇವಗಿರಿನ ಅಲಾವುದ್ದೀನ್ ಖಿಲ್ಜಿ ಒಪ್ಪಿಸ್ತಾನೆ. ಆಗ ದೇವಗಿರಿ ಸುಲ್ತಾನನು ತನ್ನ ಸಾಮ್ರಾಜ್ಯವನ್ನು ವಿಲೀನಗೊಳಿಸ್ಕೊತಾನೆ. ಹೀಗೆ ಅಲಾವುದ್ದೀನ್ ಖಿಲ್ಜಿ ಸಾಮ್ರಾಜ್ಯ ಉತ್ತರದಲ್ಲಿ ಒಂದು ಲಾಹೋರ್ನಿಂದ ಹಿಡಿದು ದಕ್ಷಿಣದಲ್ಲಿ ಮಥುರೆಯವರೆಗೂ ಹಾಗೂ ಪೂರ್ವದಲ್ಲಿ ಬಂಗಾಳದಿಂದ ಹಿಡಿದು ಪಶ್ಚಿಮದಲ್ಲಿ ಗುಜರಾತಿನವರೆಗೆ ಹಬ್ಬಿತ್ತು ಅಂತೇಳಿ ಹೇಳ್ತಾರೆ. ಇಂಥ ಒಬ್ಬ ಮಹಾನ್ ವ್ಯಕ್ತಿ ಸಾಶ 1312ರ ವೇಳೆಗೆ ಅಲಾವುದ್ದೀನ್ ಖಿಲ್ಜಿ ಸಂಪೂರ್ಣ ಭಾರತದ ಅಧಿಪತಿಯಾದನು ಅಂತ ಹೇಳ್ತಾರೆ. ಹೀಗಾಗಿ ಇವನಿಗೆ ಪ್ರಪಂಚವನ್ನೆಲ್ಲ ಗೆಲ್ಲಬೇಕೆಂಬ ಮಹತ್ವಾಕಾಂಕ್ಷಿ ಯಾವ ರೀತಿ ಇತ್ತು ಅವನಿಗೆ ಅಂತಕ್ಕಂಥದ್ದು ನಾವು ಇಲ್ಲಿ ನೋಡ್ಬೋದು. ಅಂದರೆ ಪ್ರಪಂಚವನ್ನೇ ಗೆಲ್ಲಬೇಕೆಂಬ ಮಹತ್ವಾಕಾಂಕ್ಷೆ ಇತ್ತು ಅಂತ ಹೇಳ್ತಾರೆ. ಆದರೆ ಇಡೀ ಭಾರತವನ್ನು ಗೆಲ್ಲುವುದರಲ್ಲಿ ಅವನು ಸಂತೃಪ್ತನಾಗಬೇಕಾಯಿತು. ಆದಾಗ್ಯೂ ಅವನು ಸಿಕಂದರ್ ಅಂದರೆ ಎರಡನೇ ಅಲೆಕ್ಸಾಂಡರ್ ಎಂಬ ಬಿರುದಿನೊಂದಿಗೆ ನಾಣ್ಯಗಳನ್ನು ಹೊರಡಿಸಿದ. ಯಾವ ರೀತಿ ಅಲೆಕ್ಸಾಂಡರ್ ಇಡೀ ವಿಶ್ವವನ್ನೇ ಗೆಲ್ಲಬೇಕು ಅನ್ನತಕ್ಕಂಥ ಮಹತ್ವಾಕಾಂಕ್ಷೆ ಹೊಂದಿದ್ದು, ಅದೇ ರೀತಿ ಅಲಾವುದ್ದೀನ್ ಖಿಲ್ಜಿಯು ಕೂಡ ಇಡೀ ವಿಶ್ವವನ್ನೇ ಗೆಲ್ಲಬೇಕಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದ. ಆದರೆ ಭಾರತವನ್ನು ಗೆಲ್ಲೋದ್ರೊಂದಿಗೆ ಅವನು ಸಂತೃಪ್ತನಾಗುವಂಥ ಒಂದು ಸಂದರ್ಭ ಬರ್ತದೆ. ಹೀಗಾಗಿ ಇವನಿಗೆ ಸಿಕಂದರ್ ಅಂದರೆ ಎರಡನೇ ಅಲೆಕ್ಸಾಂಡರ್ ಅಂತ ಕೂಡ ಇವನಿಗೆ ಕರೀಲಾಗ್ತದೆ. ಇಂಥ ಒಬ್ಬ ಮಹಾನ್ ವ್ಯಕ್ತಿ ತನ್ನ ಆಡಳಿತದ ಅವಧಿಯಲ್ಲಿ ಅನೇಕ ಸುಧಾರಣೆಗಳನ್ನ ಕೂಡ ಕೈಗೊಂಡ. ಅಲಾವುದ್ದೀನ್ ಖಿಲ್ಜಿ ಕೈಗೊಂಡಿರ್ತಕ್ಕಂಥ ಆಡಳಿತಾತ್ಮಕ ಸುಧಾರಣೆಗಳನ್ನ ನಾವು ಮುಂದಿನ ಅವಧಿಯಲ್ಲಿ ಚರ್ಚೆ ಮಾಡೋಣ. ಸೊ ಇಲ್ಲಿ ಅಲಾವುದ್ದೀನ್ ಖಿಲ್ಜಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಅವನ ಉತ್ತರ ಭಾರತದ ದಿಗ್ವಿಜಯಗಳು ಹಾಗೂ ದಕ್ಷಿಣ ಭಾರತದ ದಿಗ್ವಿಜಯಗಳು. ಮತ್ತೊಮ್ಮೆ ಒಂದು ಸೆಕೆಂಡ್ ರಿಪೀಟ್ ಮಾಡ್ತೀನಿ. ಅಲಾವುದ್ದೀನ್ ಖಿಲ್ಜಿಯ ಉತ್ತರ ಭಾರತದ ದಿಗ್ವಿಜಯಗಳು ನಾವು ಗುಜರಾತ್ ಆಕ್ರಮಣ ಅಂದರೆ ಸಾಶ 1297ರಲ್ಲಿ ಆಗ್ತದೆ. ಆಮೇಲೆ ಎರಡನೇದು ರಣಥಂಬೋರ ಆಕ್ರಮಣ ಸಾಶ 1301ರಲ್ಲಿ, ಮೇವಾಡ ಅಥವಾ ಚಿತ್ತೋಡದ ಆಕ್ರಮಣ 1303ರಲ್ಲಿ, ಜೊತೆಗೆ ಇತರೆ ಆಕ್ರಮಣಗಳು ಹಾಗೂ ಮಂಗೋಲಿಯನ್ನರ ದಾಳಿಗಳು ಅಂಥೇಳಿ ನಾವು ನೋಡ್ಬೋದು. ಇನ್ನು ದಕ್ಷಿಣ ಭಾರತದ ಆಕ್ರಮಣಗಳಲ್ಲಿ ನಾವು ಮುಖ್ಯವಾಗಿ ದೇವಗಿರಿ ಮೇಲಿನ ಆಕ್ರಮಣ, ವಾರಂಗಲ್ನ ದಂಡಯಾತ್ರೆ, ಜೊತೆಗೆ ದ್ವಾರ ಸಮುದ್ರದ ಮೇಲೆ ದಾಳಿ, ಮಧುರೆಯ ಆಕ್ರಮಣ ಹಾಗೂ ದೇವಗಿರಿ ಮೇಲೆ ಎರಡನೇ ಆಕ್ರಮಣವನ್ನು ನಾವು ಇಲ್ಲಿ ನೋಡ್ಬೋದು. ಇಷ್ಟು ಅಲಾವುದ್ದೀನ್ ಖಿಲ್ಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸೈನಿಕ ಸಾಧನೆಗಳು. ಒಂದನೇದರಲ್ಲಿ ನಾವು ಉತ್ತರ ಭಾರತ ದಿಗ್ವಿಜಯಗಳಲ್ಲಿ ಗುಜರಾತಿನ ಮೇಲೆ ಆಕ್ರಮಣ ಮಾಡ್ತಾನೆ, ಕರ್ಣದೇವನನ್ನು ಸೋಲಿಸ್ತಾನೆ. ರಣಥಂಬೋರದ ಆಕ್ರಮಣ ಮಾಡಿ ರಾಜ ಹಮೀರದೇವನನ್ನು ಸೋಲಿಸ್ತಾನೆ. ಮೇವಾಡದ ಮೇಲೆ ಆಕ್ರಮಣ ಮಾಡಿ ರಾಣಾ ರತಂಗನ್ ಸಿಂಗನನ್ನು ಸೋಲಿಸ್ತಾನೆ. ಹಾಗೂ ಇತರ ರಾಜ್ಯಗಳಲ್ಲಿ ಮಾಳವ, ಉಜ್ಜೈನ, ಪಾಂಡು, ಧರಾ, ಚಂದೇರಿ, ಜೋಲಾರಗಳನ್ನು ಗೆಲ್ತಾನೆ. ಮಂಗೋಲಿಯರನ್ನು ದಾಳಿ ಮಾಡಿ ಅವರ ದಾಳಿಗಳನ್ನು ತಪ್ಪಿಸ್ಕೊಳ್ಳಿಕ್ಕೆ ಅನೇಕ ಸುಧಾರಣೆಗಳನ್ನು ಕೈಗೊಳ್ತಾನೆ. ಆಮೇಲೆ ದಕ್ಷಿಣ ಭಾರತ ದಂಡಯಾತ್ರೆಯಲ್ಲಿ ಅಲಾವುದ್ದೀನ್ನ ಸಮರ್ಥ ಸೇನಾನಿ ಮಲಿಕಫುರ ದಂಡಯಾತ್ರೆ ನೇತೃತ್ವ ವಹಿಸ್ತಾನೆ. ದೇವಗಿರಿ ಮೇಲೆ ಆಕ್ರಮಣ ಮಾಡಿ ರಾಮಚಂದ್ರ ದೇವನನ್ನು ಸೋಲಿಸ್ತಾನೆ. ವಾರಂಗಲ್ ಮೇಲೆ ದಾಳಿ ಮಾಡಿ ಅಲ್ಲಿ ರಾಜ ಪ್ರತಾಪರುದ್ರ ದೇವನನ್ನು ಸೋಲಿಸ್ತಾನೆ. ದ್ವಾರ ಸಮುದ್ರದ ಮೇಲೆ ದಾಳಿ ಮಾಡಿ ಮೂರನೇ ವೀರಬಲ್ಲರನ್ನು ಸೋಲಿಸ್ತಾನೆ. ಮಧುರೈ ಮೇಲೆ ದಾಳಿ ಮಾಡಿ ಸುಂದರ ಪಾಂಡ್ಯ ಮತ್ತು ವೀರಪಾಂಡ್ಯರನ್ನು ಸೋಲಿಸ್ತಾನೆ. ದೇವಗಿರಿ ಮೇಲೆ ಎರಡನೇ ಬಾರಿ ದಾಳಿ ಮಾಡಿ ಶಂಕರ ದೇವನನ್ನು ಸೋಲಿಸಿ ಅವನ ಸಾಮ್ರಾಜ್ಯವನ್ನು ತನ್ನ ರಾಜ್ಯದಲ್ಲಿ ಒಂದು ವಿಲೀನಗೊಳಿಸ್ಕೊಳ್ತಾನೆ ಅಂತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಇನ್ನು ಮುಂದೆ ನಾಳೆಯ ದಿನ ನಾವು ಅಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳು ಏನಾಗಿದ್ದು ಅಂತಕ್ಕಂಥದ್ದನ್ನು ಚರ್ಚೆ ಮಾಡೋಣ. ಧನ್ಯವಾದಗಳು.